ನಮಸ್ತೆ ಎಲ್ರಿಗೂ. ಬರ್ರಿ, ನಾ ಇವತ್ತು ಯಾರು ಸಬ್ಬಸಿಗೆ ಪಲ್ಯ ಸೇರುವುದಿಲ್ಲ, ತಿನ್ನೋದಿಲ್ಲ ಅಂತಾರಲ್ಲ, ಅವರು ಭಾಳ ಖುಷಿಯಿಂದ ತಿಂತಾರೆ ಈ ಥರ ನಾವು ಅವ್ರಿಗೆ ಮಾಡಿಕೊಟ್ರೆ. ಸೊ ಫಸ್ಟ್ಗೆ ನಾ ಇಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡು ಅದ್ರಾಗ ಈ ಥರ ಸಣ್ಣಂಗೆ ಕಟ್ ಮಾಡಿ ಸಬ್ಬಸಿಗೆ ಪಲ್ಯ ಆ್ಯಡ್ ಮಾಡ್ಕೋತೇನೆ ರೀ. ಆಮೇಲೆ ಈ ಥರ ಕಟ್ ಮಾಡಿದಂಥ ಆನಿಯನ್, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೆ. ಆಮೇಲೆ ಒಂದು ಬಟಾಟೆ ಅದ್ರ ಮ್ಯಾಲಿನ ಸಿಪ್ಪೆ ತೆಗೆದು ಈ ಥರ ಎರಿಚಿ ಹಾಕ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ಫಸ್ಟ್. ಯಾಕಂದ್ರೆ ಬಟಾಟಿಗೆ ನೀರು ಬಿಡ್ತಾವಲ್ಲ ರೀ. ಸೊ ಇದಕ್ಕೆ ಸ್ವಲ್ಪ ಸ್ವಲ್ಪ ನಾವು ನೀರು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೋಬೇಕು ರೀ. ಭಾಳ ಹಾಕ್ಕೊಂಡು ನಾದ್ಕೊಂಡ್ರೆ ಇದು ಆಮೇಲೆ ಹಿಟ್ಟು ಒಂದು 5-10 ನಿಮಿಷ ಬಿಟ್ಟ ಮೇಲೆ ತೆಳ್ಳಗಾಗ್ತೈತೆ ರೀ. ಸೊ ನಮಗೆ rotti ಲಟ್ಸಾಕ ಬರೋಂಗಿಲ್ಲ. ಸೊ ಈ ಥರ ಗಟ್ಟಿ rotti ಹಿಟ್ಟು ನಾದ್ಕೊಂಡು ರೆಡಿ ಆದಮೇಲೆ ಇದಕ್ಕೆ ನೀವು ಪೇಪರ್ ಮೇಲೆ ಈ ಥರ ಎಣ್ಣೆ ಹಚ್ಕೊಂಡು, ಆಯಿಲ್ ಪ್ಲಾಸ್ಟಿಕ್ ಇರುತ್ತಲ್ಲ ರೀ, ಅದ್ರಾಗ ನೀವು ಆರಾಮ್ಸೆ ಇದನ್ನು ಮಾಡ್ಬೋದು, ಎಣ್ಣೆದು ಇರ್ತೈತಿ. ಸೊ ಈ ಥರ ಉಳ್ಳಿ ಮಾಡ್ಕೊಂಡು ಈ ಥರ ಸಣ್ಣಂಗೆ ಬಡ್ಕೊಂಡು ಈ ಥರ ತೆಳ್ಳಗೆ ಲಟ್ಟಿಸ್ಬೋದು ರೀ ಇದನ್ನು. ಆಮೇಲೆ ಒಂದು ಸಲ ಹಂಚಕ್ಕೆ ಆದಮೇಲೆ ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಈ ಥರ ನಾವು ಇದನ್ನು ಹಾಕೋಬೋದು ರೀ. ಇದ್ರ ಮೇಲೆ ಚೆನ್ನಾಗಿ ಎರಡೂ ಕಡೆ ಬೇಯಿಸಿದ್ರೆ ನಿಮಗೆ ಮೆತ್ತಗೆ ಬೇಕಾದ್ರೆ ಅಂತಂದ್ರೆ ಸ್ವಲ್ಪ ಬೇಯಿಸುದ್ರಿ, ಇಲ್ಲ ಕ್ರಿಸ್ಪಿ ಬೇಕು ಅಂತಂದ್ರೆ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೊಂಡ್ರೆ ಇವು ಕ್ರಿಸ್ಪಿ ಆಗ್ತಾವೆ ರೀ, ಮಸ್ತ್ ಆಗ್ತಾವೆ ಟೇಸ್ಟ್. ಒಮ್ಮೆ ನೀವು ಮನ್ಯಾಗ ಮಾಡಿ ನೋಡಿರಿ, ಹೆಂಗಾಗೈತೆ ಅನ್ನೋದು ಕಮೆಂಟ್ ಮೂಲಕ ಹೇಳ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.